suddi inchara ವಾರ್ತೆಗೆ ಸ್ವಾಗತ. ಗದಗ ಸಿಎಂ ಬದಲಾವಣೆ ಚರ್ಚೆ ಗಿನ್ನೆಸ್ ದಾಖಲೆ ಸೇರಬಹುದು, ಜನರ ಬದುಕಿಗೇನು ಲಾಭ? ಸಚಿವ ಕೃಷ್ಣ ಬೈರೇಗೌಡ ಕಿಡಿ. ಗದಗ ರಾಜ್ಯ ರಾಜಕಾರಣದಲ್ಲಿ ಸತತವಾಗಿ ಕೇಳಿಬರುತ್ತಿರುವ ಮುಖ್ಯಮಂತ್ರಿ ಬದಲಾವಣೆಯ ವಿಷಯದ ಕುರಿತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಗದುಗಿನಲ್ಲಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅನಗತ್ಯ ರಾಜಕೀಯ ಗೊಂದಲಗಳಿಗಿಂತ ಜನರ ಮೂಲಭೂತ ಸಮಸ್ಯೆಗಳ ಬಗ್ಗೆ ಚರ್ಚೆಯಾಗಲಿ ಎಂದು ಅವರು ತಿಳಿಸಿದರು.
ಸಿಎಂ ಬದಲಾವಣೆ ವಿಚಾರ ಸರ್ ಬಹಳ ಚರ್ಚೆ ಆಗ್ತಾ ಇದೆ.
ಬರೀ ಚರ್ಚೆನೇ ನಡೆದಿದೆ. ಚರ್ಚೆಯಿಂದ ನೀವು ಸಾರ್ವಜನಿಕರ ಜೀವನದ ವಿಷಯ ಏನಾದರೂ ಕೇಳಿ, ಇದಕ್ಕೆ ಎಷ್ಟು ಚರ್ಚೆ ಆಗಿದೆ ಅಂದ್ರೆ ಬಹುಶಃ ಆ ಇಶ್ಯೂಗಳನ್ನ ನೀವು ಸಾರ್ವಜನಿಕರ ಹೊಟ್ಟೆಪಾಡಿನ ವಿಷಯಗಳಿಗೆ, ಬದುಕಿನ ವಿಷಯಕ್ಕೆ ಇಷ್ಟು ಚರ್ಚೆ ಆಗಿದ್ದಿದ್ರೆ ಜನರ ಬದುಕಿಗೂ ಏನಾರ ಸಹಾಯ ಆಗ್ತಾ ಇತ್ತು. ಅವಶ್ಯಕತೆಗಿಂತ ಮೀರಿದಂತ ಈ ಚರ್ಚೆಯಿಂದ ಯಾರಿಗೆ ಏನು ಅದರಿಂದ ಅನುಕೂಲ ಇದೆ ನನಗಂತೂ ಗೊತ್ತಿಲ್ಲ. ಎನಿವೆ, ಅದ್ರ ಬಗ್ಗೆ ಆಗಿರುವಷ್ಟು ಚರ್ಚೆ ನಾನು ಈ ಮೊನ್ನೆನೂ ಎಲ್ಲ ಒಂದ್ ಕಡೆ ಹೇಳಿದೆ, ಈ ಅನಗತ್ಯ ಚರ್ಚೆ ಬಹುಶಃ ಗಿನ್ನಿಸ್ ಬುಕ್ ಅಲ್ಲಿ ದಾಖಲೆ ಆಗುವಷ್ಟು ಚರ್ಚೆ ಆಗಿದೆ ಅಂತ ಅನ್ಸುತ್ತೆ. ಆ ಚರ್ಚೆಗೆ ನನ್ನಿಂದ ಹೊಸ ಆಯಾಮ ಕೊಡುವಂತದ್ದಾಗ್ಲಿ ಬೆಳಕು ಚೆಲ್ಲುವಷ್ಟು ಸಾಮರ್ಥ್ಯ ನನಗಂತೂ ಇಲ್ಲ. ಏನಾದ್ರೂ ಸಾರ್ವಜನಿಕರ ಕೆಲ್ಸಕ್ಕೆ ನಾವಿಲ್ಲಿ ಬಂದಿದ್ದೇವೆ, ಜನರ ಬದುಕಿನ ವಿಷಯ ಅದನ್ನ ಮಾಡೋದು, ಅವುಗಳಿಗೆ ಪರಿಹಾರ ಕೊಡೋದು ನಮ್ಮ ಕರ್ತವ್ಯ ಅಂತ ನಾನು ತಿಳಿದಿದ್ದೇನೆ. ಅದ್ರ ಕಡೆಗೆ ನಮ್ಮದು ಆದ್ಯತೆ ಇದೆ. ಇನ್ನ ಉಳಿದಿದ್ದು ಕಾಲದ ಚಕ್ರ, ಅದ್ರ ಪ್ರಕಾರ ನಾವೆಲ್ಲರೂ ಕೂಡ ಹೋಗ್ಬೇಕಾಗತ್ತೆ. ಏನೇನ್ ಯಾವ್ಯಾವಾಗ ಯಾವ ಏನೇನ್ ಆಗ್ಬೇಕು ಆಗ್ತಾ ಇರುತ್ತೆ. ಅದು ಏನಾಗುತ್ತೆ ಅನ್ನೋದನ್ನ ತಲೆ ಕೆಡಿಸ್ಕೊಳ್ಳೋಕ್ಕಿಂತ ಇರೋವಾಗ ನಾವ್ ಏನ್ ಮಾಡಿದ್ವಿ ಅನ್ನೋದು ಮುಖ್ಯ. ಸೊ ಅದನ್ನ ಎಷ್ಟ್ ದಿನ ಇರ್ತೀವೋ ಅಷ್ಟು ದಿನ ನಮ್ ಕೈಲಾದಷ್ಟು ಜನಕ್ಕೆ, ನಾಲ್ಕು ಜನಕ್ಕೋ ನಲ್ವತ್ತು ಜನಕ್ಕೋ ಒಂದಷ್ಟು ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಆದ್ಯತೆ. ಇಷ್ಟೇ ನನ್ನ ವಿಚಾರ.